ಹರ ನಮಃ ಪಾರ್ವತೀಪತಯೇ. ನೋಡಿ, ಭರತನಾಟ್ಯ ಕಾರ್ಯಕ್ರಮ ಶುರು ಮಾಡೋರು ಬೇಗ ಶುರು ಮಾಡ್ಕೊಳ್ಳಿ. ಏಕೆಂದ್ರೆ ಮತ್ತೆ ಎಂಟುವರೆಗೆ ಅಭಿಷೇಕ ಶುರು ಆದ್ರೆ ಮತ್ತೆ ನೀವು ನಾಟ್ಯ ಮಾಡ.
ಸಂಜೆ ಆರು ಮೂವತ್ತರ ಈ ಒಂದು ಕಾರ್ಯಕ್ರಮ ಜೈ.
ಮಹಾಶಿವರಾತ್ರಿ ಜಾಗರಣೆಗೆ ವಿವಿಧ ಕಾರ್ಯಕ್ರಮಗಳು, ಸಮಾಜ ಸೇವಕರು, ಮುಖಂಡರುಗಳು ದೇವಾಲಯಗಳ ಭೇಟಿ. ಮಹಾಶಿವರಾತ್ರಿ ಜಾಗರಣೆಗಾಗಿ ಚಿಕ್ಕಬಳ್ಳಾಪುರ ನಗರದ ಶಿವನ ದೇವಾಲಯಗಳಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿತ್ತು. ನಗರದ ಸ್ಥಾನಿಕ ನಂದೀಶ್ವರ, ಕೋಟೆಬಿಲ್ಲೆ ನಂದೀಶ್ವರ ದೇವಾಲಯಗಳಲ್ಲಿ ವಿವಿಧ ಶಿವತಾಂಡವ ನೃತ್ಯ ಭಜನೆ ಕಾರ್ಯಕ್ರಮಗಳು ಇದ್ದವು. ಮಹಾಶಿವರಾತ್ರಿ ಜಾಗರಣೆಗೆ ಚಿಕ್ಕಬಳ್ಳಾಪುರ ಸ್ಥಾನಿಕ ನಂದೀಶ್ವರ ದೇವಾಲಯವನ್ನ ಜೈ ಫೌಂಡೇಶನ್ ಅಧ್ಯಕ್ಷ ಜೈಕುಮಾರ್ ಸುಣ್ಣ ಬಣ್ಣ ಬಳಿದು ದುರಸ್ತಿಗೊಳಿಸಿದ ಮೊದಲ ಶಿವರಾತ್ರಿ ಜಾಗರಣೆ ಆಕರ್ಷಕವಾದ ಶಿವ ತಾಂಡವ ನೃತ್ಯಗಳು, ಭರತನಾಟ್ಯ, ಬ್ಯಾಂಡ್ ಭಜಾನ ಕಾರ್ಯಕ್ರಮಗಳು ನಡೆಸಿಕೊಟ್ಟು ಜಾಗರಣೆ ಮಾಡಿದರೆ, ಕೋಟೆ ಪ್ರದೇಶದಲ್ಲಿ ಬಿಲ್ಲೆ ನಂದೀಶ್ವರ ದೇವಾಲಯದ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ಭಕ್ತರಿಂದ ಭಜನೆ ಕಾರ್ಯಕ್ರಮ ಆಯೋಜಿಸಿ ಬಿಲ್ಲೆ ನಂದೀಶ್ವರನ ದರ್ಶನ ಪಡೆದು ನಿರ್ಗಮಿಸಿದರು.